ಮೊದಲಿಗೆ ನಾನು BJPಯಿಂದಲೇ ಶುರು ಮಾಡೋಣ ಇವತ್ತು, ಯಾಕಂದರೆ ಅಪೋಸ್ ಮಾಡಿದ್ದು ನೀವು ಅಲ್ಲೇ, ನೀವೇನೇ ಅಲ್ಲಿಂದ.
ಸರ್, ಈಗ ಭಾರತೀಯ ಜನತಾ ಪಾರ್ಟಿ ವಕ್ತಾರನಾಗಿ ನಾನೀಗ ಹೇಳ್ತಿರತಕ್ಕಂಥ ವಿಷಯಗಳು ನಮ್ಮ ಭಾರತ ದೇಶದ ಮುಸಲ್ಮಾನರ ಕುರಿತಾಗಿ ಅಲ್ಲ, ಅಥವಾ ನಮ್ಮ ರಾಜ್ಯದ ಮುಸಲ್ಮಾನರ ಕುರಿತಾಗಿ ಅಲ್ಲ.
ಅದು ಮಾತಾಡೋಣ, ನಾ ಸದನಕ್ಕೆ ಬರ್ತೀನಿ.
ನಾನು ಮಾತಾಡ್ತಿರೋ ಎಸ್ ಅಲ್ಲಿಗೆ ಬರ್ತೀನಿ.
ಫಸ್ಟ್ ಈಗ ಇಲ್ಲಿ ಶುರು ಆಯ್ತಲ್ಲ, ಅಲ್ಲಿಂದ ಶುರು ಮಾಡ್ಕೊಳ್ಳೋಣ ನಾವು. ಹಾಂ
ಟಿಪ್ಪು ಒಬ್ಬ ಸೆಕ್ಯುಲರ್ ದೊರೆ ಆಗಿರಲಿಲ್ಲ, ಟಿಪ್ಪು ಒಬ್ಬ ಕಮ್ಯುನಲ್ ದೊರೆ.
ಹಾಂ, ಅಲ್ಲಲ್ಲ, ಒಂದು ನಿಮಿಷ ರೀ, ನಾನು ಸದನಕ್ಕೆ ಬರ್ತೀನಿ.
ಹಾಂ, ನಿಮ್ಮ ಪ್ರಶ್ನೆ ಕೇಳ್ಬಿಡಿ, ಹಾಂ
ಸದನಕ್ಕೆ ಬರ್ತೀನಿ ನಾನು. ಸದನದಲ್ಲಿ ಇವತ್ತು ಪ್ರಸ್ತಾಪ ಆಗಿರೋದು ಅವಶ್ಯಕತೆ ಇತ್ತಾ ಇಲ್ವಾ?
ಹ್ಞೂ ಇಲ್ಲ ಹ್ಞೂ ಆಯಿತು, ಅದೇ ನಾನು ಹೇಳ್ತಿದ್ದೀನಿ.
ಇರಲಿಲ್ಲ, ಪ್ರಸ್ತಾಪ ಆಯಿತು. ಏನು ಉದ್ದೇಶ?
ಈಗ ನಮ್ಮ ನಾಡಗೀತೆ ಏನು ಹೇಳುತ್ತೆ ಸರ್? ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿ ಜೈನರ ಉದ್ಯಾನ. ಇದು ನಾಡಗೀತೆ ಎರಡು ಸಾಲುಗಳು. ಜಯ ಹೇ ಭಾರತ ಜನನೀಯ ತನುಜಾತೆ. ಬಟ್ ಇಲ್ಲಿ ಏನು ಒಂದು ಕಾಂಗ್ರೆಸ್ ಪಕ್ಷ ಏನಿದೆಯಲ್ಲ, ಕಮ್ಯುನಲ್ ಮೆಂಟಾಲಿಟಿ ಹೊಂದಿದಂಥ ಪಕ್ಷ ಆಗ್ಬಿಟ್ಟಿದೆ. ಅವರು ಇಲ್ಲೇ ಹಿಂದೂವನ್ನು ಡಿಲೀಟ್ ಮಾಡಿ, ಕ್ರೈಸ್ತವನ್ನ ಡಿಲೀಟ್ ಮಾಡಿ, ಜೈನರನ್ನ ಡಿಲೀಟ್ ಮಾಡಿ, ಪಾರ್ಸಿಯರನ್ನ ಡಿಲೀಟ್ ಮಾಡಿ, ಜಸ್ಟ್ ಮುಸಲ್ಮಾನರ ಉದ್ಯಾನವನ್ನ ಈ ರಾಜ್ಯವನ್ನ ಈ ದೇಶವನ್ನ ಮಾಡಲಿಕ್ಕೆ ಹೊರಟಿರತಕ್ಕಂಥದಕ್ಕೆ ಒಂದು ಕ್ಲಿಯರ್ ಕಟ್ ನಿದರ್ಶನ. ಯಾಕಂದ್ರೆ ಹೇಳ್ತೀನಿ ನಿಮಗೆ, ನಾವೆಲ್ಲ ಇತಿಹಾಸ ಓದಿದ್ದೀವಿ. ಟಿಪ್ಪು ಒಬ್ಬ ಸೆಕ್ಯುಲರ್ ದೊರೆ ಆಗಿರಲೇ ಇಲ್ಲ, ಕಮ್ಯುನಲ್ ದೊರೆ ಆಗಿದ್ದವರು. ಅದೇ ಥರ ಈಗ ಏನು ಕಾಂಗ್ರೆಸ್ ಪಕ್ಷ ಏನಾಗಿದೆಯಲ್ಲ, ಸೆಕ್ಯುಲರಿಸಮ್ ಸತ್ತೋಗ್ಬಿಟ್ಟಿದೆ ಕಾಂಗ್ರೆಸ್ ಪಕ್ಷದಲ್ಲಿ. ಕಾಂಗ್ರೆಸ್ ಪಕ್ಷದಲ್ಲಿ ಕಮ್ಯುನಲಿಸಮ್ ತುಂಬಿ ತುಳುಕ್ತಾ ಇದೆ. ಅದರ ಭಾಗವಾಗಿ ಇದು ಒಂದು ಟೂಲ್ ಕಿಟ್.
ಕಾಂಗ್ರೆಸ್ ಅವರು ಅದನ್ನ ಹೇಳ್ತಾರೆ, BJPಯವರು ಕಮ್ಯುನಲ್ ಆಗಿದ್ದಾರೆ ಅಂತ, ನಾವು ಅದಕ್ಕೆ ವಿರುದ್ಧ ಅಂತ ಅಂತಾರೆ ಅವರು.
ಅಲ್ಲ ನಾವು ಅಲ್ಲ ಈಗ ಅವ್ರು ನೋಡಿ, ನಾ ಹಂಗೆ ಹೇಳಿ ಸ್ವಲ್ಪ ಇತಿಹಾಸ ತೊಗೊಂಡು ಬರ್ಬೇಕಾಗತ್ತೆ. ಈಗ ಅವಶ್ಯ ಈಗ ಅವರು ಸೆಕ್ಯುಲರ್ ಇದ್ದಾರೆ ಅಂತಂದ್ರೆ ಅಲ್ಲಿ ನಾಲ್ಮಡಿ ಕೃಷ್ಣರಾಜ ಒಡೆಯರ್ ಅವರ ಹೆಸರನ್ನ ಪ್ರಪೋಸ್ ಮಾಡ್ಬೋದಿತ್ತು, ಹೌದಾ? ಇವರು ಕಾಂಟ್ರವರ್ಷಿಯಲ್ ಕಿಂಗ್ ಟಿಪ್ಪು ಸುಲ್ತಾನ್ ಕಾಂಟ್ರವರ್ಷಿಯಲ್, ಯಾವಾಗ ಅವರ ಹೆಸರು ಬರುತ್ತೆ, ಫ್ಲೋಟ್ ಆಗುತ್ತೆ, ಕಾಂಟ್ರವರ್ಷನ್ ಆಗ್ತಾ ಹೊರತು ಒಳ್ಳೇದೇನೂ ಆಗೋದಿಲ್ಲ. ಅವ್ರಿಗೂ ನೆಮ್ಮದಿ ಇಲ್ಲ, ಕರ್ನಾಟಕ ರಾಜ್ಯದ ಜನತೆಗೂ ನೆಮ್ಮದಿ ಇಲ್ಲ. ಇದನ್ನೆಲ್ಲ ಯಾಕೆ ಕೆಲಸ ಮಾಡಬೇಕು? ಹಂಗಾರೆ ಯಾರು ಕಮ್ಯುನಲ್, ಯಾರು ಸೆಕ್ಯುಲರು? ಕಮ್ಯುನಲ್ ಒಂದು ಇದನ್ನ ಅಪ್ಕೊಂಡಂಗೆ ತಾನೇ ಕಾಂಗ್ರೆಸ್ ಪಕ್ಷ. ಯಾಕಂದ್ರೆ ಈಗ ಮೈಸೂರು ಗೆಜೆಟೇರಿಯನ್ ಪ್ರಕಾರ ಅಥವಾ ಇತಿಹಾಸ ಬರಹಗಾರ ಪ್ರಕಾರ ನಾವು ಓದ್ಕೊಂಡು ಬಂದಂಗೆಲ್ಲ ಸುಮಾರು ಟಿಪ್ಪು ಬಲವಂತವಾಗಿ ಒಂದು 5 ಲಕ್ಷ ಹಿಂದೂಗಳನ್ನ ಮತಾಂತರ ಮಾಡಿದ್ದು ನಮ್ಮ ನಿದರ್ಶನಕ್ಕಿದೆ. ಆಮೇಲೆ ಬಲವಂತವಾಗಿ ಮತಾಂತರ ಮಾಡುವ ನಿಟ್ಟಿನಲ್ಲಿ ಯಾರಾದರೂ ಒಬ್ಬ ಪ್ರಜೆ ನಾನು ಮತಾಂತರ ಆಗೋದಿಲ್ಲ ಅಂತಂದಾಗ ಅವನ ಕುತ್ತಿಗೆ ಖಡ್ಗ ಇಟ್ಟು ಮತಾಂತರ ಮಾಡಿದಿದೆ.
ಅಲ್ಲ, ಈಗ ಎಷ್ಟು ಸೂಕ್ತ ಅನ್ನೋದು ನಾವೀಗ ಅವ್ರ ಸ್ಟೋರಿನ ಅಥವಾ ಅವರ ಕಥೆಗಳನ್ನ ಹೇಳ್ಕೊಂಡು ಹೋದ್ರೆ ಭಾಳ ಆಗತ್ತೆ.
ಆಮೇಲೆ ಇರಿ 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 ನಾನು ಮುಗಿಸ್ತೀನಿ ನಮ್ಮ ಅಲ್ಲ ಬರ್ತೀನಿ. ಎಷ್ಟು ಸೂಕ್ತ ಅನ್ನೋದು ಕೇಳಬೇಕಾದ್ರೆ ಹೇಳ್ಬೇಕಾಗತ್ತಲ್ಲ.
ಸೂಕ್ತ ಎಷ್ಟು ಸೂಕ್ತ? ಟಿಪ್ಪು ಹೆಸರು ನಿಲ್ದಾಣಕ್ಕೆ, ಮೈಸೂರು ನಿಲ್ದಾಣಕ್ಕೆ ಇಡೋದು ಎಷ್ಟು ಸೂಕ್ತ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಣ ನಾವು.
ಅಲ್ಲ, ಇದು ಸೂಕ್ತನೇ ಅಲ್ಲ, ಅಲ್ಲ ಸೂಕ್ತನೇ ಅಲ್ಲ, ಸೂಕ್ತನೇ ಅಲ್ಲ, ಆ ವ್ಯಕ್ತಿ ಸೂಕ್ತನೇ ಅಲ್ಲ. ಯಾಕಂತಂದ್ರೆ ಮತಾಂಧ ದೊರೆ ಆಗಿದ್ದ, ಹಿಂದೆ ಮತಾಂಧ ದೊರೆ ಆಗಿದ್ದ, ಸುಮಾರು 1,000 ದೇವಸ್ಥಾನಗಳನ್ನು ಹಿಂದೂ ದೇವಸ್ಥಾನಗಳನ್ನು ಮುಚ್ಚಿಸ್ತಕ್ಕಂಥ ನಿದರ್ಶನಗಳಿದ್ದಾವೆ. ಸುಮಾರು ಒಂದು 23 ಕ್ರೈಸ್ತರ ಚರ್ಚ್ಗಳನ್ನ ಮುಚ್ಚಿಸ್ತಕ್ಕಂಥ ನಿದರ್ಶನಗಳಿದ್ದಾವೆ. ಆಮೇಲೆ ನಿಮಗೆ ಹೇಳ್ತೀನಿ, ನಿಮಗೆ ಅಲ್ಲಿ ನೆತ್ತರು ಕೆರೆ ಅಂತ ಬರುತ್ತೆ, ಎಲ್ಲಿ ನಮ್ಮ ಕೊಡಗು ಇದರಲ್ಲಿ ನೆತ್ತರು ಕೆರೆ ಅಂತಂದ್ರೆ ಆ್ಯಕ್ಚುಲಿ ಅವರು ಟಿಪ್ಪು ಸುಲ್ತಾನ್ ಒಂದು ಫರ್ಮಾನ್ ಹೊಡೆಸ್ತಾರೆ ಆ ಟೈಮ್ದಲ್ಲಿ, ಎಲ್ಲ ಹಿಂದೂಗಳನ್ನ ಬಲವಂತವಾಗಿ ಮತಾಂತರ ಮಾಡಬೇಕು, ಅವರಿಗೆ ಕಾಫಿರರು ಅಂತ ಕರೀತಾರೆ ಆ ಸಮಯದಲ್ಲಿ. ಆಮೇಲೆ ಅದು ಅಫಿಷಿಯಲ್ ಲೆಟರ್ಸ್ ಕೂಡ ತಮ್ಮ ಸೇನಾಧಿಕಾರಿಗಳು ಕಳಿಸಿದ್ದಿದೆ. ಸೊ ಆ ಸಮಯದಲ್ಲಿ ಅವರು ಮತಾಂತರದ ನಿಟ್ಟಿನಲ್ಲಿ ಏನು ಯಾರು ಅಪೋಸಿಷನ್ ಮಾಡ್ತಾರಲ್ಲ ಅವರ ಒಂದು ಹೆಣ್ಣು ಮಕ್ಕಳನ್ನ ಅವ್ಯಾಹತವಾಗಿ ಬಲಾತ್ಕಾರ ಮಾಡಿರ್ತಕ್ಕಂಥ ನಿದರ್ಶನಗಳು ಇದಾವೆ. ಆಮೇಲೆ ಯಾರಾದರೂ ಯಾವ ಯಾವ ಕ್ರಿಶ್ಚಿಯನ್ ಯುವಕರು ಅದನ್ನ ಏನು ವಿರೋಧಿಸ್ತಾರಲ್ಲ, ಆ ಕ್ರಿಶ್ಚಿಯನ್ ಯುವಕರನ್ನ ತುಂಡು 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 ಮಾಡಿ ರಕ್ತವನ್ನು ಹರಿಸಿದಂಥ ನಿದರ್ಶನ ಇದೆ. ಅದಕ್ಕೆ ನಮಗೆ ನೆತ್ತರು ಕೆರೆ ಈಗಲೂ ಇದೆ. ನೆತ್ತರು ಇಂಥ ದೊರೆಯನ್ನ, ಇಂಥ ಕಾಂಟ್ರವರ್ಷಿಯಲ್ ದೊರೆಯನ್ನ, ಒಬ್ಬ ಮತಾಂಧ ದೊರೆಯನ್ನ ಈ ಇದಕ್ಕೆ ನಿಲ್ದಾಣಕ್ಕೆ ಯಾಕೆ ಕೊಡ್ಬೇಕು?
ಓಕೆ, ಅಂದ್ರೆ ಅವಶ್ಯಕತೆ ಇಲ್ಲ. ಎಸ್, ಬರ್ತೀನಿ ನಾನು ಮತ್ತೆ. Yes yes,
ನಮ್ಮ ಹೆಸರು ಯಾಕೆ ಕೊಡ್ಬೇಕು?
okay okay okay, ಬರ್ತೀನಿ.
ಅಲ್ಲಿ ಇಲ್ವಾ ನಾಲ್ವಡಿ ಕೃಷ್ಣರಾಜ ಒಡೆಯರು ಹಳೆ ಮೈಸೂರು ಭಾಗದ ಜನರನ್ನ ಜೀವನವನ್ನ ಉದ್ಧಾರ ಮಾಡಿದಂಥವ್ರು, ಅವ್ರ ಹೆಸರು ಇಡಿ.
ಇನ್ ಡೀಟೇಲ್ ಚರ್ಚೆ ಮಾಡೋಣ, ಇನ್ ಡೀಟೇಲ್ ಚರ್ಚೆ ಮಾಡೋಣ, ಎಲ್ರಿಗೂ ಅವಕಾಶ ಬೇಕು. Yes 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 yes, first opinion, ನಾನು ಫಸ್ಟ್ ಒಪಿನಿಯನ್ ಮಾತ್ರ ತಗೊಳ್ತಾ ಇರೋದು ಅಷ್ಟೇ.
ಯಾಕೆ controversy ಮಾಡ್ತೀರಾ? ಯಾಕೆ ಮತಾಂಧತೆ ತೋರಿಸ್ತೀರಾ ಕಾಂಗ್ರೆಸ್ ಪಕ್ಷದವರು?